ನಮಸ್ಕಾರ ವೀಕ್ಷಕರೇ, ಇದೊಂದು ವಿಶೇಷ ಕಾರ್ಯಕ್ರಮ. ಕನ್ನಡ ಚಿತ್ರರಂಗದ ಮಟ್ಟಿಗೆ ಇವತ್ತು ಖಂಡಿತವಾಗಿಯೂ ಒಂದು ಕರಾಳ ದಿನ. ಯಾಕೆಂದರೆ ಕನ್ನಡ ಚಿತ್ರರಂಗದಲ್ಲಿ ಹಾಸ್ಯ ಕಲಾವಿದರಾಗಿ, ನಿರ್ಮಾಪಕರಾಗಿ, ನಿರ್ದೇಶಕರಾಗಿ ದಶಕಗಳ ಕಾಲ ಸೇವೆಯನ್ನು ಸಲ್ಲಿಸಿದಂಥ, ದೊಡ್ಡ ದೊಡ್ಡ ಸಾಧನೆಯನ್ನು ಮಾಡಿದಂಥ ವಾಮನಮೂರ್ತಿ ದ್ವಾರಕೀಶ್ ಅವರು ಇವತ್ತು ವಿಧಿವಶರಾಗಿದ್ದಾರೆ. ಕಪ್ಪು ಬಿಳುಪು ಯುಗದ ಮತ್ತೊಂದು ಹಿರಿಯ ಕೊಂಡಿ ಕಳಚಿ ಹೋಗಿದೆ. ಈ ಒಂದು ಸಂಚಿಕೆಯನ್ನು ದ್ವಾರಕೀಶ್ ಅವರಿಗೆ ಶ್ರದ್ಧಾಂಜಲಿ ಪೂರ್ವಕವಾಗಿ ಸಂಕ್ಷಿಪ್ತವಾಗಿ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಯಾಕೆಂದರೆ ಸಾವಿರದ ಒಂಬೈನೂರ ಅರವತ್ತ್ಮೂರರಿಂದ ಇಂದಿನವರೆಗೂ ಕನ್ನಡ ಚಲನಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದಂಥ ದ್ವಾರಕೀಶ್ ಅವರ ಬಗ್ಗೆ ಹೇಳಬೇಕು ಅಂದರೆ ಒಂದು ಸಂಚಿಕೆ ಖಂಡಿತವಾಗಿಯೂ ಸಾಧ್ಯವಾಗಲ್ಲ. ಅದಕ್ಕಾಗಿ ನಾವು ವಿಶೇಷವಾದ ಸರಣಿಯನ್ನೇ ಮಾಡ್ತೀವಿ. ಆದರೆ ಇವತ್ತು ಅವರು ನಮ್ಮನ್ನು ಅಗಲಿರುವಂಥ ಈ ಹೊತ್ತಿನಲ್ಲಿ ಅವರು ಮಾಡಿರುವಂಥ ಕೆಲವು ಸಾಧನೆಗಳನ್ನಾದರೂ ನಾವು ನೆನೆಸ್ಕೊಳ್ಳೇಬೇಕು. ಇಲ್ಲದಿದ್ದರೆ ನಾವು ಕನ್ನಡಿಗರಾಗಿ ಕೃತಜ್ಞರಾಗ್ತೀವಿ ಅಂತ ನನ್ನ ಭಾವನೆ. ನೋಡಿ, ದ್ವಾರಕೀಶ್ ಅವರು ಹಾಸ್ಯ ಕಲಾವಿದರಾಗಿ ಕನ್ನಡ ಚಲನಚಿತ್ರರಂಗಕ್ಕೆ ಬರ್ತಾರೆ. ಹಿರಿಯರು ಒಂದು ಮಾತು ಹೇಳಿದ್ದಾರೆ, ತನ್ನನ್ನು ತಾನು ಹಾಸ್ಯ ಮಾಡಿಕೊಳ್ಳುವಂಥ ವ್ಯಕ್ತಿ ಬೇರೆಯವರನ್ನು ನಗಿಸಬಲ್ಲ ಅಂತ. ದ್ವಾರಕೀಶ್ ಅವರಿಗೆ ಆ ಒಂದು ಸೆನ್ಸ್ ಇತ್ತು. ತಮ್ಮನ್ನು ತಾವು ಕುಳ್ಳ ಅಂತ ಕರ್ಕೊಂಡ್ರು. ತಮ್ಮ ಆ ದೈಹಿಕ ನ್ಯೂನತೆಯನ್ನು ತಮಾಷೆಯಾಗಿ ತೆಗೆದುಕೊಂಡು ಅವರೇ ತಮ್ಮನ್ನು ಕುಳ್ಳ ಅಂತ ಕರ್ಕೊಂಡಾಗ ಬೇರೆ ನಾವು ನೀವು ಕರೆದ್ರೆ ಅವರಿಗೆ ನೋವಾಗಲ್ಲ. ಹಾಗಾಗಿ ಅವರು ನಗಿಸುವ ಕೆಲಸದಲ್ಲಿ ದಶಕಗಳ ಕಾಲ ತಮ್ಮ ಒಂದು ಪ್ರತಿಭೆಯನ್ನು ಧಾರೆ ಎರೆದಿದ್ದಾರೆ. ದ್ವಾರಕೀಶ್ ಅವರು ಹುಟ್ಟಿದ್ದು ಆಗಸ್ಟ್ ತಿಂಗಳ ಹತ್ತೊಂಬತ್ತನೇ ತಾರೀಕು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಮೈಸೂರಿನ ಇಟ್ಟಿಗೆಗೂಡಿನಲ್ಲಿ ಅವರ ಜನನವಾಗುತ್ತೆ. ಅದಾದ ಮೇಲೆ ಶಾರದಾ ವಿಲಾಸ್ ಶಾಲೆ ಹಾಗೂ ಬನುಮಯ್ಯ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಪಡೀತಾರೆ. ಮುಂದೆ ಸಿ ಪಿ ಸಿ ಪಾಲಿಟೆಕ್ನಿಕ್ನಲ್ಲಿ ಡಿಪ್ಲೊಮಾ ಇನ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಓದ್ತಾರೆ. ಅದಾದ ಮೇಲೆ ಜೀವನೋಪಾಯಕ್ಕಾಗಿ ತಮ್ಮ ಸೋದರರ ಜೊತೆಯಲ್ಲಿ ಒಂದು ಆಟೋ ಸ್ಪೇರ್ ಪಾರ್ಟ್ಗಳನ್ನು ಮಾರಾಟ ಮಾಡುವಂಥ ಅಂಗಡಿಯನ್ನು ತೆರೀತಾರೆ. ಮೈಸೂರಿನ ಗಾಂಧಿ ಸರ್ಕಲ್ನಲ್ಲಿ ಭಾರತ್ ಆಟೋ ಸ್ಪೇರ್ಸ್ ಎನ್ನುವ ಒಂದು ಅಂಗಡಿಯನ್ನು ತೆಗಿತಾರೆ. ಅದಾದ ಮೇಲೆ ಅವರಿಗೆ ಬಾಲ್ಯದಿಂದಲೂ ಚಲನಚಿತ್ರಗಳಲ್ಲಿ ಅಭಿನಯಿಸಬೇಕು ಅನ್ನುವ ಆಸೆ ಇರುತ್ತೆ. ಅದಕ್ಕೆ ಪೂರಕವಾಗಿ ಅವರ ಸೋದರ ಮಾವ ಹುಣಸೂರು ಕೃಷ್ಣಮೂರ್ತಿಯವರು ಕನ್ನಡ ಚಿತ್ರರಂಗದಲ್ಲಿ ಅದಾಗಲೇ ದೊಡ್ಡ ಹೆಸರನ್ನು ಮಾಡಿರ್ತಾರೆ. ಯಾವಾಗಲೂ ದ್ವಾರಕೀಶ್ ಅವರು ತಮ್ಮನ್ನು ಚಿತ್ರರಂಗಕ್ಕೆ ಪರಿಚಯಿಸುವಂತೆ ತಮ್ಮ ಈ ಮಾವನನ್ನು ಕೇಳ್ಕೊತಾನೆ ಇರ್ತಾರೆ. ಆದರೆ ಅದಕ್ಕೆ ಕಾಲ ಕೂಡಿ ಬಂದಿದ್ದು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ವೀರ ಸಂಕಲ್ಪ ಚಿತ್ರದ ಮೂಲಕ. ಹುಣಸೂರು ಕೃಷ್ಣಮೂರ್ತಿಯವರೇ ಮುಖ್ಯ ಪಾತ್ರ ವಹಿಸಿದ್ದಂಥ ವೀರ ಸಂಕಲ್ಪ ಚಿತ್ರದಲ್ಲಿ ದ್ವಾರಕೀಶ್ ಅವರಿಗೆ ಒಂದು ಸುಂದರವಾದ ಹಾಸ್ಯ ಪಾತ್ರವನ್ನು ಸೃಷ್ಟಿ ಮಾಡಿಕೊಡ್ತಾರೆ. ಅವರ ಜೊತೆಯಲ್ಲಿ ಬಿ ಎಂ ವೆಂಕಟೇಶ್ ಅವರು ಸಹ ನಾಯಕನಾಗಿ ಆ ಚಿತ್ರದ ಮೂಲಕ ಬೆಳಕಿಗೆ ಬರ್ತಾರೆ. ನೋಡಿ, ಅವತ್ತೇ ಒಂದು ವೀರ ಸಂಕಲ್ಪವನ್ನು ದ್ವಾರಕೀಶ್ ಅವರು ಮಾಡ್ತಾರೆ, ನಾನು ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ಎತ್ತರಕ್ಕೆ ಬೆಳಿಬೇಕು ಅಂತ. ಸಂಕಲ್ಪವನ್ನು ಮಾಡಿಬಿಟ್ರೆ ಎಲ್ಲವೂ ಸಿದ್ಧಿಸೋದಿಲ್ಲ, ಅದಕ್ಕೆ ನಾವು ಪ್ರಯತ್ನವನ್ನು ಹಾಕಬೇಕಾಗತ್ತೆ. ಈ ಪ್ರಯತ್ನದಲ್ಲಿ ಒಬ್ಬ ಹಾಸ್ಯ ಕಲಾವಿದರಾಗಿದ್ದುಕೊಂಡು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಮಮತೆಯ ಬಂಧನ ಚಿತ್ರವನ್ನು ಒಬ್ಬ ಸಹ ನಿರ್ಮಾಪಕರಾಗಿ ತೆರೆಗೆ ತರ್ತಾರೆ. ಆ ಮೂಲಕ ಒಂದು ನಿರ್ಮಾಣ ಕ್ಷೇತ್ರಕ್ಕೂ ಕೂಡ ಕಾಲಿಡ್ತಾರೆ. ಇದಾದ ಮೂರೇ ವರ್ಷಗಳಲ್ಲಿ ಅಂದರೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ Rajkumar ಅವರನ್ನು ನಾಯಕರನ್ನಾಗಿಟ್ಟುಕೊಂಡು ಸಿದ್ಧಲಿಂಗಯ್ಯನವರು ನಿರ್ದೇಶಕರಾದಂಥ ಮೊದಲನೇ ಚಿತ್ರ ಮೇಯರ್ ಮುತ್ತಣ್ಣ ಚಿತ್ರವನ್ನು ನಿರ್ಮಾಣ ಮಾಡಿ ಕನ್ನಡ ನಾಡಿನಾದ್ಯಂತ ಹೆಸರು ಮಾಡ್ತಾರೆ. ನೋಡಿ, ದ್ವಾರಕೀಶ್ ಅವರು ಹಾಸ್ಯ ಕಲಾವಿದರಾಗಿ ಚಲನಚಿತ್ರರಂಗಕ್ಕೆ ಪ್ರವೇಶ ಪಡೆಯುವ ಹೊತ್ತಿಗಾಗಲೇ ಕನ್ನಡ ಚಿತ್ರರಂಗದಲ್ಲಿ ನರಸಿಂಹರಾಜು ಅವರ ಯುಗ ನಡೀತಾ ಇತ್ತು. ಬಾಲಕೃಷ್ಣ ಹಾಗೂ ಜಿ ವಿ ಅಯ್ಯರ್ ಅವರಂಥ ಅನೇಕ ಕಲಾವಿದರು ಕೂಡ ಹಾಸ್ಯ ಪಾತ್ರಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದರು. ಇಂಥದ್ದೊಂದು ಪೈಪೋಟಿ ಇರುವಾಗ ದ್ವಾರಕೀಶ್ ಅವರು ಚಿತ್ರರಂಗಕ್ಕೆ ಅಡಿ ಇಡ್ತಾರೆ. ತಮ್ಮದೇ ಆದಂಥ ಒಂದು ವಿಶಿಷ್ಟವಾದ ಮ್ಯಾನರಿಸಮ್ನಿಂದ ಕನ್ನಡ ಚಿತ್ರರಂಗದಲ್ಲಿ ಬಹಳ ದೊಡ್ಡ ಹಾಸ್ಯ ಕಲಾವಿದರಾಗಿ ಬಹಳ ಬೇಗ ಬೆಳೀತಾರೆ. ದ್ವಾರಕೀಶ್ ಅವರು ಚಿತ್ರರಂಗಕ್ಕೆ ಬರುವ ಹೊತ್ತಿಗಾಗಲೇ ಡಾಕ್ಟರ್ Rajkumar ಅವರು ಚಿತ್ರರಂಗಕ್ಕೆ ಬಂದು ಕನ್ನಡ ಚಿತ್ರರಂಗ ಸಾಕಷ್ಟು ಅಭಿವೃದ್ಧಿಯನ್ನು ಕಂಡಿರುತ್ತೆ. ಹಾಗಾಗಿ ಕಲಾವಿದರಿಗೆ ಕೆಲಸಕ್ಕೇನೂ ಕೊರತೆ ಇರೋದಿಲ್ಲ. ಆದರೆ ದ್ವಾರಕೀಶ್ ಅವರು ಕೇವಲ ಹಾಸ್ಯ ಕಲಾವಿದರಾಗಿ ಅಭಿನಯಿಸಿಕೊಂಡೇ ಕಾಲ ಕಳೆಯೋದಕ್ಕೆ ಇಷ್ಟಪಡಲಿಲ್ಲ. ಹಾಗಾಗಿ ನಿರ್ಮಾಣ ಕ್ಷೇತ್ರಕ್ಕೆ ಬರ್ತಾರೆ. Rajkumar ಅವರ ನಾಯಕತ್ವದ ಮೇಯರ್ ಮುತ್ತಣ್ಣ ಚಿತ್ರ ಯಶಸ್ವಿಯಾದ ಮೇಲೆ ಮತ್ತೆ ಅವರು ಯಾವತ್ತೂ ಹಿಂತಿರುಗಿ ನೋಡಲೇ ಇಲ್ಲ. ನೋಡಿ, ಕನ್ನಡ ಚಿತ್ರರಂಗದಲ್ಲಿ ದಶಕಗಳ ಕಾಲ ಸುಮಾರು ಐವತ್ತರಷ್ಟು ಚಿತ್ರಗಳನ್ನು ನಿರ್ಮಾಣ ಮಾಡಿದಂಥ ಒಂದು ಸಂಸ್ಥೆ ದ್ವಾರಕೀಶ್ ಚಿತ್ರ. ಒಂದು ಚಿತ್ರರಂಗ ಸಮೃದ್ಧವಾಗಿ ಬೆಳಿಬೇಕಾದ್ರೆ ಇಂಥ ಧೈರ್ಯವಂತ ನಿರ್ಮಾಪಕರು ಬೇಕು. ಆ ಕೆಲಸವನ್ನು ದ್ವಾರಕೀಶ್ ಅವರು ಮಾಡಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಕುಳ್ಳ ಏಜೆಂಟ್ ಝೀರೋ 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 ಎನ್ನುವ ಒಂದು ಚಿತ್ರವನ್ನು ರವಿ ಅವರ ನಿರ್ದೇಶನದಲ್ಲಿ ತೆರೆಗೆ ತರ್ತಾರೆ. ಆ ಚಿತ್ರದ ಮೂಲಕ ರಾಜನ್ ನಾಗೇಂದ್ರ ಅವರ ಸಂಗೀತ ನಿರ್ದೇಶನದಲ್ಲಿ ಮೊದಲ ಬಾರಿಗೆ ಭಾರತದ ಪ್ರಖ್ಯಾತ ಗಾಯಕರಾದಂಥ ಕಿಶೋರ್ ಕುಮಾರ್ ಅವರನ್ನು ಕನ್ನಡದ ಒಂದು ಹಾಡನ್ನು ಹಾಡಿಸುವ ಮೂಲಕ ಕನ್ನಡಕ್ಕೆ ಪರಿಚಯಿಸ್ತಾರೆ. ದ್ವಾರಕೀಶ್ ಅವರ ಈ ರೀತಿಯ ಪ್ರಥಮಗಳು ಬೇಕಾದಷ್ಟಿವೆ. ಸಿಂಗಪೂರ್ ಅನ್ನೋದು ಒಂದು ಕನಸಿನ ಮಾತಾಗಿದ್ದಂಥ ದಿನಗಳಲ್ಲಿ ಸಿಂಗಪೂರ್ನಲ್ಲಿ ರಾಜ ಕುಳ್ಳ ಚಿತ್ರವನ್ನು ಶ್ರೀಮಂತವಾಗಿ ತೆರೆಗೆ ತಂದು ಅಷ್ಟು ಬಜೆಟ್ನ ಒಂದು ಚಿತ್ರವನ್ನು ಕೂಡ ಕನ್ನಡದಲ್ಲಿ ಗೆಲ್ಲಿಸಬಹುದು ಅನ್ನೋದನ್ನು ತೋರಿಸಿಕೊಡ್ತಾರೆ. ಅದಾದ ಮೇಲೆ ಆಫ್ರಿಕಾದಲ್ಲಿ ಶೀಲಾ ಎನ್ನುವ ಒಂದು ಚಿತ್ರವನ್ನು ಕೂಡ ಬಹುಭಾಷೆಯಲ್ಲಿ ನಿರ್ಮಾಣ ಹಾಗೂ ನಿರ್ದೇಶನವನ್ನು ಮಾಡ್ತಾರೆ. ಇದೆಲ್ಲ ಸಾಮಾನ್ಯರು ಮಾಡುವಂಥ ಕೆಲಸ ಅಲ್ಲ, ಅದಕ್ಕೆ ತುಂಬ ಗಂಡೆದೆ ಬೇಕು. ಅದಕ್ಕೆ ನಾನು ಹೇಳಿದ್ದು, ಅವರು ವೀರ ಸಂಕಲ್ಪದಿಂದಲೇ ಒಂದು ವೀರ ಸಂಕಲ್ಪವನ್ನು ಮಾಡಿಕೊಂಡೇ ಕನ್ನಡ ಚಿತ್ರರಂಗದಲ್ಲಿ ಬೆಳೀತಾ ಹೋಗ್ತಾರೆ ಅಂತ. ಮೇಯರ್ ಮುತ್ತಣ್ಣ ಚಿತ್ರದ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ರಾಜ್ಕುಮಾರ್ ಹಾಗೂ ಬಿ ಸರೋಜಾದೇವಿಯವರ ನಾಯಕತ್ವದಲ್ಲಿ ಭಾಗ್ಯವಂತರು ಚಿತ್ರವನ್ನು ತೆರೆಗೆ ತರ್ತಾರೆ. ಅದು ಕೂಡ ಬಹಳ ಯಶಸ್ವಿಯಾದಂಥ ಚಿತ್ರ. ಅಲ್ಲಿ ತಮ್ಮ ಸಂಬಂಧಿಯಾದಂಥ ಭಾರ್ಗವ ಅವರು ನಿರ್ದೇಶಕರಾಗ್ತಾರೆ. ಆ ಚಿತ್ರ ಕೂಡ ದೊಡ್ಡ ಯಶಸ್ಸನ್ನು ಕಾಣುತ್ತೆ. ಇದಾದ ಮೇಲೆ ರಾಜ್ಕುಮಾರ್ ಅವರ ಚಿತ್ರಗಳನ್ನು ದ್ವಾರಕೀಶ್ ಅವರು ನಿರ್ಮಾಣ ಮಾಡುವಂಥ ಸಂದರ್ಭ ಬರಲಿಲ್ಲ. ಆದರೆ ಕನ್ನಡ ಚಿತ್ರರಂಗದಲ್ಲಿ ರಾಜ್ಕುಮಾರ್ ಅವರ ರೀತಿಯಲ್ಲಿಯೇ ಮತ್ತೊಂದು ಕಾಲಘಟ್ಟದಲ್ಲಿ ಬೆಳೀತಾ ಇದ್ದಂಥ vishnuvardhan ಅವರನ್ನು ಇಟ್ಕೊಂಡು ಅನೇಕ ಚಿತ್ರಗಳನ್ನು ಮಾಡ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಗುರು ಶಿಷ್ಯರು ಚಿತ್ರವನ್ನು ತೆರೆಗೆ ತರ್ತಾರೆ. ಅದು ಕೂಡ ಅದ್ಭುತವಾದ ಯಶಸ್ಸನ್ನು ಕಾಣುತ್ತೆ. ನೋಡಿ, ಇವತ್ತು ಕನ್ನಡ ಚಿತ್ರರಂಗ ಕೋಟಿ ಕೋಟಿಗಳಲ್ಲಿ ಮಾತಾಡ್ತಾ ಇದೆ, ಪ್ಯಾನ್ ಇಂಡಿಯಾ ಅಂತ ಮಾತಾಡ್ತಾರೆ. ಎರಡು ಭಾಷೆಗಳಲ್ಲಿ, ಮೂರು ಭಾಷೆಗಳಲ್ಲಿ ಚಿತ್ರಗಳನ್ನು ನಿರ್ಮಾಣ ಮಾಡುವಂಥ ಸಾಹಸವನ್ನು ತೋರಿಸ್ತಾರೆ. ಅವತ್ತಿನ ಕಾಲಕ್ಕೆ ದ್ವಾರಕೀಶ್ ಅವರು ಆ ಸಾಹಸಗಳನ್ನು ಮಾಡಿದಂಥ ಒಬ್ಬ ಸಾಹಸಿ ಕುಳ್ಳ. ಅದಕ್ಕೆ ನಾನು ಹೇಳಿದ್ದು ಅವರೊಬ್ಬ ಅಸಾಧ್ಯ ಕುಳ್ಳ ಅಂತ. ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ rajnikanth ಅವರು ತಮಿಳುನಾಡಿನಲ್ಲಿ ದೊಡ್ಡ ಸ್ಟಾರ್ ಆಗಿ ಬೆಳೆದಂಥ ಕಾಲದಲ್ಲಿ ಹಿಂದಿಯಲ್ಲಿ ಧರ್ಮೇಂದ್ರ ಅವರ ನಾಯಕತ್ವದಲ್ಲಿ ತೆರೆಗೆ ಬಂದಿದ್ದ ರಾಜಾ ಜಾನಿ ಚಿತ್ರವನ್ನು ದ್ವಾರಕೀಶ್ ಅವರು ಅಡುತ್ತ ವಾರಿಸು ಎನ್ನುವ ಹೆಸರಿನಲ್ಲಿ ತಮಿಳಿನಲ್ಲಿ ನಿರ್ಮಾಣ ಮಾಡುವ ಮೂಲಕ ಬೇರೆ ಭಾಷೆಗೂ ನಿರ್ಮಾಪಕರಾಗಿ ಅಡಿಯಿಡ್ತಾರೆ. ಆ ಚಿತ್ರವನ್ನು ಎಸ್ ಪಿ ಮುತ್ತುರಾಮನ್ ಅವರು ನಿರ್ದೇಶನವನ್ನು ಮಾಡ್ತಾರೆ. ಅದಾದ ಮೇಲೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಗಂಗ್ವಾ ಎನ್ನುವ ಒಂದು ಹಿಂದಿ ಚಿತ್ರವನ್ನು ಕೂಡ rajnikanth ಅವರ ನಾಯಕತ್ವದಲ್ಲಿ ತೆರೆಗೆ ತರುವ ಮೂಲಕ ರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನು ಮಾಡ್ತಾರೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನಾನ್ ಅಡಿಮೈ ಇಲ್ಲೈ ಎನ್ನುವ ಒಂದು ಚಿತ್ರವನ್ನು ಕೂಡ ರಜನಿಯವರ ನಾಯಕತ್ವದಲ್ಲಿ ತೆರೆಗೆ ತರ್ತಾರೆ. ಹೀಗೆ ಕನ್ನಡವಲ್ಲದೆ ಬೇರೆ ಬೇರೆ ನೆರೆಹೊರೆಯ ಭಾಷೆಗಳಲ್ಲಿ ಕೂಡ ನಿರ್ಮಾಪಕರಾಗಿ ನಿರ್ದೇಶಕರಾಗಿ ಹೆಸರನ್ನು ಮಾಡ್ತಾರೆ. ಅಂದರೆ ಒಂದು ಪ್ರಾದೇಶಿಕ ಭಾಷೆಯಾದಂಥ ಕನ್ನಡದಿಂದ ಚಲನಚಿತ್ರರಂಗಕ್ಕೆ ಪ್ರವೇಶ ಪಡೆದರೂ ಕೂಡ ತಮ್ಮ ಸಾಹಸ ಪ್ರವೃತ್ತಿಯಿಂದಾಗಿ ಇಡೀ ಭಾರತದಾದ್ಯಂತ ಬೇರೆ ಬೇರೆ ಭಾಷೆಗಳಲ್ಲಿ ಚಿತ್ರವನ್ನು ನಿರ್ಮಾಣ ಮಾಡುವ ಮೂಲಕ ಒಂದು ಸ್ಥಾನವನ್ನು ಗಳಿಸ್ಕೋತಾರೆ. ಆ ಸ್ಥಾನ ಯಾವ ಮಟ್ಟಿಗಿತ್ತು ಅಂದರೆ, ದ್ವಾರಕೀಶ್ ಅವರು ಯಾವುದಾದ್ರೂ ಒಂದು ಚಿತ್ರದ ಮುಹೂರ್ತವಾಗಲಿ ಅಥವಾ ಅದರ ಒಂದು ಸಕ್ಸಸ್ ಮೀಟ್ ಆಗಲಿ ಕರೆದು ಒಂದು ಕಾರ್ಯಕ್ರಮವನ್ನು ಮಾಡಿದ್ರೆ ಭಾರತದ ಯಾವುದೇ ಸೂಪರ್ ಸ್ಟಾರ್ಗಳೂ ಕೂಡ ಅದಕ್ಕೆ ಬರೋದಿಲ್ಲ ಅಂತ ಹೇಳ್ತಾ ಇರಲಿಲ್ಲ, ಬಂದು ಅವರ ಆತಿಥ್ಯವನ್ನು ಸ್ವೀಕಾರ ಮಾಡ್ತಾಯಿದ್ರು. ಒಬ್ಬ ವ್ಯಕ್ತಿ ನಮ್ಮನ್ನು ಅಗಲಿದಾಗ ಆತ ಮಾಡಿರುವಂಥ ಒಳ್ಳೆ ಕೆಲಸಗಳನ್ನು ಮಾತ್ರ ನೆನೆಸ್ಕೋಬೇಕು ಅಂತ ಹಿರಿಯರು ಹೇಳ್ತಾರೆ. ಮನುಷ್ಯ ಅಂದಮೇಲೆ ತಪ್ಪು ಮಾಡದೇ ಇರೋದಿಲ್ಲ, ಎಲ್ಲರೂ ತಪ್ಪು ಮಾಡ್ತಾರೆ. ಆದರೆ ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡೋದು ಹಾಗೂ ಪ್ರಾಯಶ್ಚಿತ್ತ ಪಡೋ ಮಾಡ್ಕೊಳ್ಳೋದಿದೆಯಲ್ಲ, ಅದು ಬಹಳ ದೊಡ್ಡ ವಿಚಾರ. ದ್ವಾರಕೀಶ್ ಅವರ ಜೀವನದಲ್ಲಿ ಕೂಡ ಹಲವು ತಪ್ಪುಗಳಾಗಿದೆ. rajkumar ಅವರ ಹಾಗೂ ಅವರ ವಿಚಾರದಲ್ಲಿ ಒಂದಿಷ್ಟು ವಿವಾದಗಳಾಗಿದ್ದು ನಿಜ. ಮುಂದೆ vishnuvardhan ಅವರನ್ನು ಇಟ್ಕೊಂಡು ಅವರು ಅನೇಕ ಚಿತ್ರಗಳನ್ನು ಮಾಡಿ ಹಣ ಗಳಿಕೆ ಮಾಡಿದ್ರೂ ಕೂಡ ವಿಷ್ಣು ಹಾಗೂ ಅವರ ಮಧ್ಯೆ ಕೂಡ ಕೆಲವು ಸಂದರ್ಭಗಳಲ್ಲಿ ಒಂದಿಷ್ಟು ಕ್ಲಾಶ್ ಆಗಿದ್ದುಂಟು. ಆದರೆ ತಮ್ಮ ಜೀವನದ ಸಂಜೆಯಲ್ಲಿ ಅದನ್ನೆಲ್ಲ ಮೆಲುಕು ಹಾಕ್ತಾ ತಮ್ಮ ತಪ್ಪನ್ನು ತಾವು ಯಾವುದೇ ವಂಚನೆ ಇಲ್ಲದೆ ಒಪ್ಪಿಕೊಂಡು ದೊಡ್ಡವರಾಗಿದ್ದಾರೆ ನಮ್ಮ ದ್ವಾರಕೀಶ್ ಅವರು. ಅದೇ ರೀತಿಯಲ್ಲಿ ಲೀಲಾವತಿಯವರ ಮಗ ವಿನೋದ್ ಅವರನ್ನು ಚಿತ್ರರಂಗಕ್ಕೆ ತರುವಾಗ ಅವರ ಹೆಸರನ್ನು ವಿನೋದ್ ರಾಜ್ ಎನ್ನುವ ರೀತಿಯಲ್ಲಿ ಬದಲಾವಣೆ ಮಾಡಿದ್ದು, ಅದರಿಂದ ಮುಂದೆ ಕನ್ನಡ ಚಿತ್ರರಂಗದಲ್ಲಿ ಒಂದು ಬಿರುಗಾಳಿಯೇ ಎದ್ದಿದ್ದು, ಇದೆಲ್ಲವನ್ನು ನಾವು ಸಾಕಷ್ಟು ಸಂಚಿಕೆಗಳಲ್ಲಿ ವಿಶ್ಲೇಷಣೆ ಮಾಡಿದ್ದೀವಿ. ಆದರೆ ರಾಜ್ಕುಮಾರ್ ಅವರ ವಿಚಾರ ಇರಲಿ, ವಿನೋದ್ ರಾಜ್ ಅವರ ವಿಚಾರವಿರಲಿ, ಅಥವಾ vishnuvardhan ಅವರ ವಿಚಾರವೇ ಇರಲಿ, ಯಾರ ಜೊತೆಯಲ್ಲಾದರೂ ಚಿತ್ರರಂಗದಲ್ಲಿ ತಾವು ತೊಡಗಿಕೊಂಡಿದ್ದ ಅವಧಿಯಲ್ಲಿ ನಡೆದಿರುವಂಥ ಯಾವುದೇ ಅಹಿತಕರ ಘಟನೆಗಳಿಗೆ ದ್ವಾರಕೀಶ್ ಅವರು ಮುಕ್ತವಾಗಿ ತಮ್ಮ ಒಂದು ತಪ್ಪೊಪ್ಪಿಗೆಯನ್ನು ಸಮೂಹ ಮಾಧ್ಯಮದಲ್ಲೇ ಒಪ್ಪಿಕೊಂಡು ಬಹಳ ದೊಡ್ಡವರಾಗಿದ್ದಾರೆ. ಅನೇಕ ಸಿನಿಮಾ ಕಲಾವಿದರ ರೀತಿಯಲ್ಲಿ ದ್ವಾರಕೀಶ್ ಅವರು ಕೂಡ ಎರಡು ಮದುವೆಗಳನ್ನು ಮಾಡಿಕೊಂಡಿದ್ರು. ಆ ಬಗ್ಗೆ ಕೂಡ ಅವರು ಮುಕ್ತವಾಗಿ ಮಾತಾಡಿದರು. ಅವರಿಗೆ ಗಿರಿ ದ್ವಾರಕೀಶ್ ಹಾಗೂ ಯೋಗೇಶ್ ದ್ವಾರಕೀಶ್ ಎನ್ನುವ ಇಬ್ಬರು ಮಕ್ಕಳಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಬಹಳ ವರ್ಷಗಳ ನಂತರ ಒಂದು ದೊಡ್ಡ ಯಶಸ್ಸನ್ನು ದ್ವಾರಕೀಶ್ ಅವರು ಕಾಣ್ತಾರೆ. ಅದು ಮತ್ತೆ ಕಳ್ಳ ಕುಳ್ಳ ಜೋಡಿಯಾದಂಥ ಒಂದು ಚಿತ್ರ ಆಪ್ತಮಿತ್ರ ಚಿತ್ರ. ಆ ಚಿತ್ರ ಮಾಡಿದಂಥ ಒಂದು ಸಾಧನೆ ಯಾರೂ ಮರೆಯೋದಕ್ಕೆ ಸಾಧ್ಯವಿಲ್ಲ. ಬೆಂಗಳೂರಿನ ಸಂತೋಷ್ ಚಿತ್ರಮಂದಿರ ಹಾಗೂ ಮೈಸೂರಿನ ರಣಜಿತ್ ಚಿತ್ರಮಂದಿರಗಳಲ್ಲಿ ಒಂದು ವರ್ಷ ಕಾಲ ಓಡಿದಂಥ ಏಕೈಕ ಚಿತ್ರ ಆಪ್ತಮಿತ್ರ. ಬೆಂಗಳೂರಿನ ನರಸಿಂಹರಾಜ ಕಾಲೋನಿಯಲ್ಲಿ ಇವತ್ತು ದ್ವಾರಕಾ ಹೋಟೆಲ್ ಇದೆಯಲ್ಲ, ಅದರ ಪಕ್ಕದ ರಸ್ತೆಯಲ್ಲಿಯೇ ಮೂಲೆಯ ಮನೆ ದ್ವಾರಕೀಶ್ ಅವರ ಮನೆ. ನಾವೆಲ್ಲ ಯುವಕರಾಗಿದ್ದಾಗ ಅವರನ್ನ ಚಲನಚಿತ್ರಗಳಲ್ಲಿ ನೋಡ್ತಾ ಇದ್ದಾಗ ಎಷ್ಟೋ ಬಾರಿ ನರಸಿಂಹರಾಜ ಕಾಲೋನಿಗೆ ಹೋದಾಗ ಇದು ದ್ವಾರಕೀಶ್ ಅವರ ಮನೆ ಅಂತ ನಾವು ಗುರುತಿಸ್ತಾ ಇದ್ದಿದ್ದುಂಟು. ಅವರನ್ನು ಅನೇಕ ಸಂದರ್ಭಗಳಲ್ಲಿ ಭೇಟಿ ಮಾಡಿರೋದು ಉಂಟು. ಮುಂದೆ ಆ ಮನೆಯನ್ನು ಮಾರಿ ಅವರು ಬೇರೆ ಕಡೆಗೆ ಶಿಫ್ಟ್ ಆಗ್ತಾರೆ. ಇತ್ತೀಚೆಗೆ ಎಚ್ ಎಸ್ ಆರ್ ಲೇಔಟ್ನಲ್ಲಿ ಇದ್ದರು. ಆದರೆ ಅಲ್ಲಿ ಕೂಡ ಬೇರೆ ಬೇರೆ ಕಾರಣಗಳಿಗಾಗಿ ಆ ಮನೆಯನ್ನು ಮಾರಿ ಈಗ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಇದ್ದರು ಅನ್ನುವಂಥ ಒಂದು ಮಾಹಿತಿ ಇದೆ. ನಮ್ಮ ವಾಹಿನಿಯಲ್ಲಿ ಹುಣಸೂರು ಕೃಷ್ಣಮೂರ್ತಿಯವರ ಬಗ್ಗೆ ಒಂದು ಡಾಕ್ಟ್ರೇಟ್ ಮಾಡಿದಂಥ ಡಾಕ್ಟರ್ ಸತೀಶ್ ಚಂದ್ರ ಅವರನ್ನು ನಾವು ಸಂದರ್ಶನ ಮಾಡಿದ್ವು. ಅವರು ಆ ಹೊತ್ತಿಗೆಯ ಸಲುವಾಗಿ ದ್ವಾರಕೀಶ್ ಅವರನ್ನು ಭೇಟಿ ಮಾಡಿ ಹುಣಸೂರವರ ಬಗ್ಗೆ ಕೇಳಿದಾಗ ಬಹಳ ಹೊತ್ತು ಅವರಲ್ಲಿ ತಮ್ಮ ನೆನಪುಗಳನ್ನೆಲ್ಲ ಹಂಚಿಕೊಂಡಿದ್ದನ್ನು ಈಗ ತಾನೇ ಸತೀಶ್ ಚಂದ್ರ ಅವರು ನಮ್ಮ ಜೊತೆ ಹಂಚಿಕೊಂಡ್ರು. ಸರಿಸುಮಾರು ಆರು ದಶಕಗಳ ಕಾಲ ಕನ್ನಡ ಚಿತ್ರರಂಗದ ಅವಿಭಾಜ್ಯ ಅಂಗವಾಗಿದ್ದಂಥ ದ್ವಾರಕೀಶ್ ಅವರನ್ನು ನಾವು ಮತ್ತೆ ಮತ್ತೆ ನೆನೆಸ್ಕೊಳ್ಳೋದಕ್ಕೆ ಅವರ ಚಿತ್ರಗಳೆಲ್ಲ ನಮ್ಮ ಜೊತೆಯಲ್ಲಿ ಇವೆ. ಅವರು ಮಾಡಿರುವಂಥ ಸಾಧನೆಗಳನ್ನು ಎಳೆ ಎಳೆಯಾಗಿ ಮುಂದಿನ ದಿನಗಳಲ್ಲಿ ಒಂದು ಸರಣಿಯ ರೂಪದಲ್ಲಿ ತರ್ತೀವಿ ಅಂತ ಹೇಳಿ ಇವತ್ತು ದೈವಾಧೀನರಾಗಿರುವ ದ್ವಾರಕೀಶ್ ಅವರ ಆತ್ಮಕ್ಕೆ ನಿಮ್ಮೆಲ್ಲರ ಪರವಾಗಿ, ನಮ್ಮ ವಾಹಿನಿಯ ಪರವಾಗಿ ಸಂತಾಪವನ್ನು ಸೂಚಿಸ್ತಾ ಅವರ ಆತ್ಮಕ್ಕೆ ಭಗವಂತ ಸದ್ಗತಿಯನ್ನು ನೀಡಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ.